ತಡಿಯ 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 ತಡಿಯ.
ಹುಡುಗರಿಗಂತ ಕಡ ಇಲ್ಲ.
ಇಲ್ಲ, ಮುಂದೆನೂ ಹೋಗಲ್ಲ, ಇಲ್ಲ ನಿಲ್ಲೋದು ಇಲ್ಲ ಅವು.
ನೂರು ರೂಪಾಯಿ ಅಂತ ನೋಡು. ವಿಗ್ರಹಗಳು ಎಷ್ಟು ಚೆನ್ನಾಗಿದ್ದಾವೆ. ವಾಜ್ ವಾಜ್
ಅದು ಇದಾಕಳದು.
ನೂರ್ ನೂರು ರೂಪಾಯಿ ವಿಗ್ರಹ ಏನ್ ಸಖತ್ತಾಯ್ತು ನೋಡು.
ರುದ್ರ ವಿಗ್ರಹಗಳು.
ಎಲ್ಲ ಇದಾವೆ ಕೃಷ್ಣ ಮತ್ತೆ ವಾಸ್ ಇದಾವೆ, ವಾಸ್ ತಗೋಬೇಕು ನಾವು.
ಹಾ ಹಾ ಅಲ್ಲಿ ಮುಂದೆ ಇನ್ನೂ ಇದಾವೆ ಬಾ.
ಹಿಡ್ಕೊಂಡು ಹೋಗೋದು ಹೆಂಗೆ ಬಾ.
ಸರಿ, ಇನ್ನೂ ಒಂದ್ ವಾರ ಇರುತ್ತೆ, ಇನ್ನೂ ಒಂದ್ ವಾರ ಇರುತ್ತೆ.
ಈ ಜನದಲ್ಲಿ ಏನ್ ಹಿಡ್ಕೊಂಡು ಏನ್ ಹಿಡ್ಕೊಂಡು ಹೋಗ್ತೀಯೋ ಏನವ್ವ. ಜನ ಅಂದ್ರೆ ಜನ. ಹೋದ ವರ್ಷ ಹುಡುಗರು ಇದ್ರ ಅಲ್ವಾ?
ಹೋದ ವರ್ಷ ಹುಡುಗರು ಇರ್ಲಿಲ್ಲ.
ಹಾ ಇದ್ರು. ನೀವೆಲ್ಲ ಬರ್ಲಿಲ್ಲ ಜಾತ್ರೆಗೆ?
ಅದು ದಾಸರಳ್ಳಿ ಜಾತ್ರೆ.
ದಾಸರ ಜಾತ್ರೆನಾ? ಹೋದ ವರ್ಷ ಬರ್ಲೇ ಇಲ್ಲ ನಾವು.
ಹಾ, ಹೋದ ವರ್ಷ ಬರ್ಲಿಲ್ಲ.
ಹಾ.
ಇರು, ದೊಡ್ಡಮ್ಮನ ಹತ್ರ ದುಡ್ಡು ಇಸ್ಕೊಡುತ್ತಂತೆ ಒಂದ್ ನಿಮಿಷ.
ಇಲ್ಲೇ ಅನ್ಸುತ್ತೆ ತಗೊಂಡಿದ್ದಲ್ಲ.
ಎಷ್ಟು ನೀವು ತಗೊಂಡಿದ್ದು?
ಗೊತ್ತಿಲ್ಲ, ನೆನಪಿಲ್ಲ ಅವಾಗ.
ಎಷ್ಟು?
ನೆನಪಿಲ್ಲ.
ಹೂ ಸಮೇತ ಕೊಡ್ತಾರದ.
ಹ್ಮ್.
ಒಬ್ಬ ಐನೂರೈವತ್ತು, ಅಲ್ಲಿ ಒಂದು ಐನೂರೈವತ್ತು, ಐನೂರ ಐವತ್ತು.
ಗ್ಲಾಸ್ ಇದು, ಫುಲ್ ಗ್ಲಾಸ್.
ಮೂರು ಪೀಸ್ ನೂರು ರೂಪಾಯಿ.
ನೋಡಿದವರು ಆಶ್ಚರ್ಯ ಪಡುವ, ನೋಡಿದವರು ಮತ್ತೊಮ್ಮೆ ನೋಡುವ ಮರಣಭಾವಿ ಆಟ. ಬನ್ನಿ ಸರ್, ನಮ್ಮ ಆಟ ಪ್ರಾರಂಭವಾಗ್ತಾ ಇದೆ. ಬನ್ನಿ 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 ಬನ್ನಿ, ಪ್ರಾರಂಭ ಬನ್ನಿ ಸರ್, ಚಿಂತೆ ಬೇಡ, ಎಂಟ್ರಿ ಕೊಡಿ, ಈಗಲೇ ಪ್ರಾರಂಭ. ಜೀವಮಾನದಲ್ಲಿ ಒಮ್ಮೆಯಾದರೂ ಈ ಆಟವನ್ನ ನೋಡಬೇಕು, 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 ಕಾಣಬೇಕು, ಕಾಣಬೇಕು, ಕಾಣಬೇಕು. ಮರಣ ಬಾವಿ, ಮರಣ ಬಾವಿ ಆಟ. ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಮಿಂಚಿನ ವೇಗದಲ್ಲಿ, ಶರವೇಗದಲ್ಲಿ ಬೈಕ್ ಹಾಗೂ ಕಾರುಗಳು ಚಲಿಸುವ ರೋಮಾಂಚನಕಾರಿ ದೃಶ್ಯ.